ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಛಲವಾದಿ ಸಮಾಜದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ವಿಜಯಪುರ ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಛಲವಾದಿ ಸಮಾಜದ ಪ್ರತಿಭಾನ್ವಿತ ಮಕ್ಕಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಛಲವಾದಿ ನೌಕರರ ಸಂಘ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಇಲ್ಲಿ ಪ್ರತಿಭಾನ್ವಿತ ಮಕ್ಕಳನ್ನ ಸತ್ಕಾರ ಮಾಡಲಾಯಿತು. ಇಂತಹ ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶ ಏನೆಂದರೆ, ಸತ್ಕಾರವನ್ನ ಪಡೆದುಕೊಂಡ ಮಕ್ಕಳು ಉನ್ನತ ಹುದ್ದೆಗಳನ್ನ ಸ್ವೀಕರಿಸಿ ಸಮಾಜದಲ್ಲಿ ಹಿಂದುಳಿದ ಮಕ್ಕಳನ್ನ ಮೇಲೆತ್ತುವುದರ ಮೂಲಕ ಸಮಾಜದ ಋಣವನ್ನ ತೀರಿಸಬೇಕೆಂದು ಛಲವಾದಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದ ಕಾಂಬ್ಳೆ ಅವರು ಹೇಳಿದರು. ಅವರು ನಗರದ ಕಂದಗಲ ಹನುಮಂತರಾಯ ರಂಗಮಂದಿರದಲ್ಲಿ ಛಲವಾದಿ ಸಮಾಜದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತಿ ನೌಕರರ ಸನ್ಮಾನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಯುವಕ ಯುವತಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಕೆಲವು ರಾಜಕಾರಣಿಗಳು ಹಾಗೂ ಮುಖಂಡರು ಇಂತಹ ಛಲವಾದಿ ಸಮುದಾಯದ ಕಾರ್ಯಕ್ರಮಗಳಿಗೆ ಬರದೆ ಅಸಡ್ಡೆ ಭಾವ ತೋರುತ್ತಿದ್ದು, ಇದು ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ವಿರೋಧವಾಗಿದೆ ಎಂದು ಅಧ್ಯಕ್ಷರು ಹೇಳಿದರು. ಛಲವಾದಿ ನೌಕರರು, ರಾಜಕಾರಣಿಗಳು ಬರದೇ ಇರುವವರು ಮುಂಬರುವ ದಿನಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಛಲವಾದಿ ನೌಕರರ ಸಂಘದಿಂದ ಶಿಕ್ಷಣಕ್ಕೆ ಒತ್ತು ನೀಡಿ ಮಕ್ಕಳಿಗೆ ಹುರಿದುಂಬಿಸುವುದಕ್ಕಾಗಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗುತ್ತದೆ. ನೌಕರರು ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಮುಖಂಡರಿಗೆ ಸಂಘದ ವತಿಯಿಂದ ಕೃತಜ್ಞತೆ ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸೋಮಲಿಂಗ್ ಗೆನ್ನೂರವರು ಮಾತನಾಡಿ, ಛಲವಾದಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನುಗ್ಗಬೇಕೆಂದು ಹೇಳಿಕೆ ನೀಡಿದರು. ಛಲವಾದಿ ನೌಕರರ ಸಂಘವು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಶ್ಲಾಘನೀಯ ಎಂದರು. ಉದ್ಯಮಿದಾರರಾಗಿರ್ತಕ್ಕಂಥ ಸುದೀಪ್ ಕುಮಾರ್ ಪಿ ಅವರು ಮಾತನಾಡಿ, ಮುಂಬರುವ ವರ್ಷದಲ್ಲಿ ಛಲವಾದಿ ವಿದ್ಯಾರ್ಥಿಗಳು ಉನ್ನತ ಅಂಕಗಳನ್ನು ಪಡೆದರೆ ನಮ್ಮ ಸಂಸ್ಥೆಯಿಂದ ತಲಾ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ರೂಪದಲ್ಲಿ ನೀಡಲಾಗುವುದು ಎಂದು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ವನಾಕ್ಷಿ ಛಲವಾದಿಯವರು ಸಹ ಮಾತನಾಡಿದರು. ವೇದಿಕೆಯಲ್ಲಿ ಜ್ಞಾನಜ್ಯೋತಿ ಬಂತೇಜಿಯವರು, ಬಸವನಾಗಿದೇವ ಶರಣರು, ಅಭಿಷೇಕ್ ಚಕ್ರವರ್ತಿಯವರು, ಪರಶುರಾಮ್ ಲಂಬು ಅವರು, ಎಚ್ ಬಿ ಶಿಂಗ್ಯಾಗೋಳ್ ಅವರು, ಬಾಬು ಗುಡ್ಮಿ, ಸಂತೋಷ್ ಕುಮಾರ್ ಸೇರಿದಂತೆ ಅನೇಕ ಜನರು ಭಾಗವಹಿಸಿ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಇದೇ ಕಾರ್ಯಕ್ರಮದಲ್ಲಿ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಶ್ರೀಧರ್ ಕಲಿಯೂರವರು ಮಾತನಾಡಿ.
ಕೈ ಎತ್ತಿ. Thank you. ಈಗ ಸ್ವಲ್ಪ ಅಲ್ಲಿ ಬ್ಯಾಟ್ರಿ ಚಾರ್ಜ್ ಆಯ್ತು. ಚಿದಾನಂದ ಅವರು, ಶ್ರೀಧರ್ ಕಲಿಯೂರವರು ಸರ್ಕಸ್ ಮಾಡಿದ ಮೇಲೆ ಈಗ ಬ್ಯಾಟ್ರಿ ಚಾರ್ಜ್ ಆಯ್ತು. ಅಂಬೇಡ್ಕರ್ ಡೆಲ್ಲಿನಲ್ಲಿ ಮೋದಿಯವ್ರ ಕಚೇರಿಗೆ ಕೇಳಿಸ್ಬೇಕು. ವಿಜಯಪುರ ವಾಯ್ಸ್ ಅಂದ್ರೆ ಸಣ್ಣ ಪುಟ್ಟ ವಾಯ್ಸ್ ಅಲ್ಲ ಇದು. ವಿಜಯಪುರದಲ್ಲಿ ಚಿದಾನಂದ ಅಂತ ಒಬ್ರು ಆರ್ಗನೈಸರ್ ಇದ್ದಾರೆ, ಅವ್ರ ವಾಯ್ಸ್ ಕೇಳಿಸ್ಬೇಕು ಡೆಲ್ಲಿ ಪಾರ್ಲಿಮೆಂಟ್. ಅಂಬೇಡ್ಕರ್. ಮಹಿಳೆಯರು ಬಹಳ ಸೋಮಾರಿಗಳಿದ್ದೀರಿ, ಕೈ ಎತ್ತಿ ಜಿಂದಾಬಾದ್ ಹೇಳಿ, ಕೆಲವು ಪಾಪ ಪರಿಹಾರ ಆಗತ್ತೆ ಇಲ್ಲಿ. ಅಂಬೇಡ್ಕರ್ಗೆ ಸಂವಿಧಾನ ಬರೆಯಕ್ಕೆ ಸಗಣಿದು ಸಗಣಿ ಸಗಣಿದು ಬೆರಣಿ ತಟ್ಟಿ, ಬೆರಣಿ ಒಣಗಿಸಿ, ಬೆರಣಿ ಮಾರಿ, ದುಡ್ಡನ್ನ ಎಮ್ಮುವ ಮಾಡಿ ರಮಾಬಾಯಿಯವರು ಅವರ ಮಡದಿ ಹೇಳಿದ್ರು, ಅಂಬೇಡ್ಕರ್ ನನ್ನ ಪತಿದೇವರೇ, ನಾಲ್ಕು ಮಕ್ಕಳು ಸತ್ತೋಗಿದಾವೆ, ಅದನ್ನ ತಲೆಗೆ ಹಾಕಬೇಡಿ, ಈ ದೇಶದ ಕೋಟ್ಯಾಂತರ ಬಡವರ ಮಕ್ಕಳು ಸಾಯ್ತಾ ಇದ್ದಾರೆ, ಔಷಧಿ ಇಲ್ಲದೇನೆ ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಸಿಗುವಂತ ಸಂವಿಧಾನ ಬರೆಯಕ್ಕೆ ನಿಮ್ಮ ಜೀವನವನ್ನ ಮುಡುಪಾಗಿಡಿ, ಅದೇ ನನ್ನ ಗುರಿ, ಅದು ನನ್ನ ಪತಿದೇವರಿಂದ ಆಗುತ್ತೆ ಅಂದ್ರೆ ಅದು ನನ್ನ ಹೆಮ್ಮೆ, ಅಂತವರ ಹೆಂಡತಿ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅಂತ ಹೇಳಿದಂತ ರಮಾಬಾಯಿ. ಆ ರಮಾಬಾಯಿ ಒಬ್ಬ ಸ್ತ್ರೀ ಆಗಿದ್ರು, ಆ ರಮಾಬಾಯಿ ತ್ಯಾಗಿಯಾಗಿದ್ರು. ಆ ರಮಾಬಾಯಿ ಹೆಸರಿನಲ್ಲಾದ್ರೂ ದಯವಿಟ್ಟು ಚಪ್ಪಾಳೆ ತಟ್ಟಿ, ಇಲ್ಲದೆ ಇದ್ರೆ ನಿಮಗೆ ಪಾಪ ಬರುತ್ತೆ. ರಮಾಬಾಯಿ ಜಿಂದಾಬಾದ್, ರಮಾಬಾಯಿ, ರಮಾಬಾಯಿ, ಅಂಬೇಡ್ಕರ್. ಎಲ್ಲರ ಸಮಾನತೆಗಾಗಿ, ಎಲ್ಲರ ಜಾತ್ಯತೀತ ತತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುವ ಜನಾಂಗ, ಸುಂದರ ಜನಾಂಗ, ಚೆಲುವಾದಿ ಜನಾಂಗ, ಚೆಲುವಾದಿ ಜನಾಂಗ. ಯಾರು ಜಿಂದಾಬಾದ್ ಹೇಳಿಲ್ಲ ಕೈ ಎತ್ತಿ, ಅವ್ರನ್ನ ಸಭೆಯಿಂದ ಹೊರಗಡೆ ಕಳಿಸ್ತೀನಿ ಈಗ. ಅಂಬೇಡ್ಕರ್.
ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಗಳ ಒಂದು ವೇದಿಕೆ ಕಲ್ಪಿಸಬೇಕಂತ ಹೇಳಿ ಒಂದು ಪಣ ತೊಟ್ಟಿದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಎಲ್ಲ ನೌಕರರ ಸಂಘದ ಒಂದು ಪದಾಧಿಕಾರಿಗಳು ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ದೇವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಸಮುದಾಯದ ಮಾಡತಕ್ಕಂಥ ನಮ್ಮ ಸಮುದಾಯದ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಂತ ತೀರ್ಮಾನ ಮಾಡಿದ್ದೇವೆ ಬಂಧುಗಳೇ. ಅದಕ್ಕಾಗಿ ನಾವು ಇನ್ನೂ ಅನೇಕ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರನ್ನು ಕೂಡ ಒಂದು ಹೋಗಿ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಅವರ ಮನೆ ಬಾಗಿಲಿಗೆ ಹೋಗಿದ್ದೇವೆ, ಅವರ ಮನೆ ಬಾಗಿಲ ಹತ್ತಿರ ಚಪ್ಪಲ ಹತ್ತಿರ ನಿಂತು ಬಂದಿದ್ದೇವೆ. ಆದರೆ ಈ ನಮ್ಮ ಸಮುದಾಯದ ಸಭೆಗೆ ನಮ್ಮ ಆಹ್ವಾನವನ್ನು ತಿರಸ್ಕರಿಸಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದಿಲ್ಲ. ಯಾಕಂದ್ರೆ ಇದು ಪ್ಯೂರ್ ಛಲವಾದಿ ಸಮುದಾಯದ ಸಮಾವೇಶ.
ಅದಕ್ಕೋಸ್ಕರ ನಮ್ಮ ರಾಜಕಾರಣಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದಿಲ್ಲ ಬಂಧುಗಳೇ.